ಇನ್ನು ನಿನ್ನೆಯಷ್ಟೇ ಕಾಂತಾರ ಪ್ರೀಕ್ವೆಲ್ನ ಟ್ರೇಲರ್ ರಿಲೀಸ್ ಆಗಿದೆ. ಕಿಚ್ಚನ್ನ ಹೆಚ್ಚು ಮಾಡಿದೆ ಕಾಂತಾರ ಪ್ರೀಕ್ವೆಲ್ನ ಟ್ರೇಲರ್. ಕಾಂತಾರ 1 ಸಿನಿಮಾದ ಮೇಕಿಂಗ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ನ್ಯೂಸ್ 18ಗೆ ಲಭ್ಯವಾಗಿದೆ. ಕಾಂತಾರ 1 ಅರಳಿದ ರೋಚಕ ಸ್ಟೋರಿ ನಿಮ್ಮ News18 Kannada ದಲ್ಲಿ ಅನಾವರಣ ನಾವು ಮಾಡ್ತಾ ಇದ್ದೀವಿ. ಕನಸಿನ ಕಾಂತಾರಕ್ಕಾಗಿ ರಕ್ತವನ್ನೇ ಹರಿಸಿದ್ದಾರೆ Rishab Shetty. ಬರೋಬ್ಬರಿ 250 ದಿನ ಕಾಂತಾರ ಪ್ರೀಕ್ವೆಲ್ಗಾಗಿ ಶೂಟಿಂಗ್ ಅನ್ನ ಮಾಡಿರೋದು. ಸಹಜವಾಗಿ ನೀವು ಗಮನಿಸಿರ್ತೀರಾ, ಈ ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ ಸಾಕಷ್ಟು ಅವಾಂತರಗಳು ನಡೆದಿತ್ತು, ಸಾವು ನೋವುಗಳು ಸಂಭವಿಸಿದ್ವು. ರಿಷಬ್ ಕರಿಯರ್ನ ಅತೀ ದೊಡ್ಡ ಬಜೆಟ್ ಚಿತ್ರ ಇದು. ಕಾಂತಾರ ಪ್ರೀಕ್ವೆಲ್ಗಾಗಿ ನಿತ್ಯ 1200ಕ್ಕೂ ಹೆಚ್ಚು ಜನ ಕೆಲಸ ಮಾಡಿದ್ದಾರೆ. ಯುದ್ಧ ಬಂದರು ಎಪಿಸೋಡ್ಗಾಗಿ ತಿಂಗಳುಗಟ್ಟಲೆ ಶೂಟಿಂಗ್ ಅನ್ನ ಮಾಡಿದ್ದಾರೆ. ಆ ಸೀಕ್ವೆನ್ಸ್ ಶೂಟ್ ಮಾಡುವಂತ ಸಂದರ್ಭದಲ್ಲಿ 120 ಅಡಿ ಉದ್ದ, 220 ಅಡಿ ಅಗಲದಲ್ಲಿ ಬಾಂಗ್ರಾ ಅರಮನೆಯನ್ನ ನಿರ್ಮಾಣ ಮಾಡಲಾಗಿತ್ತು, ಸೆಟ್ ಅನ್ನ ಹಾಕಲಾಗಿತ್ತು. ಬಾಂಗ್ರಾ ಅರಮನೆ ಪೂರ್ತಿ ಎಸಿ ಫ್ಲೋರ್ ಸೆಟ್ ಅನ್ನ ಚಿತ್ರತಂಡ ಹಾಕಿಸಿತ್ತು. ಅರಮನೆ ಸೆಟ್ಗೋಸ್ಕರನೇ 10 ಕೋಟಿ ಖರ್ಚು ಮಾಡಿದೆ ಹೊಂಬಾಳೆ. ಇನ್ನು ಊಟದ ವ್ಯವಸ್ಥೆಗಾಗಿ ಪ್ರತಿದಿನ 50 ಮಂದಿ ಅಡುಗೆ ಭಟ್ರು ಅಲ್ಲಿ ವ್ಯವಸ್ಥೆಯನ್ನ ನೋಡ್ಕೊಳ್ತಾ ಇದ್ರು, ಮಾಡ್ತಾ ಇದ್ರು. ಸೆಟ್ನಲ್ಲಿ ಕೆಲಸ ಮಾಡೋರಿಗೆ 10 ಲಕ್ಷ ವಿಮೆ ಕೂಡ ನಿರ್ಮಾಪಕರು ಮಾಡಿಸಿದ್ರು. ಕೆರಾಡಿ ತೀರ್ಥಹಳ್ಳಿ ಸುತ್ತಮುತ್ತ ಸುಂದರ ದೃಶ್ಯ ಕಾವ್ಯ ಅರಳಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಕಾಂತಾರ ವಿಶ್ವದ ಮಟ್ಟದಲ್ಲಿ ಕನ್ನಡ ಸಿನಿಮಾದ ಒಂದು ತಾಕತ್ತೇನು ಅಂತ ತೋರಿಸ್ಕೊಟ್ಟಿತ್ತು. ಅದು ಕರಾವಳಿ ಮಣ್ಣಿನ ಸೊಗಡು, ಸಂಸ್ಕೃತಿ ಬಗ್ಗೆ ಅನಾವರಣ ಮಾಡಿತ್ತು. ಸಹಜವಾಗಿ ಪ್ರೀಕ್ವೆಲ್ ಬಗ್ಗೆ ತುಂಬಾ ನಿರೀಕ್ಷೆ ಇತ್ತು. ಸೊ ಅದು ತಕ್ಕಂತೆ ನಿನ್ನೆ ಟ್ರೇಲರ್ ರಿಲೀಸ್ ಆಗಿದೆ, ಜನ ಮೆಚ್ಚುಗೆ ಪಡ್ಕೊಳ್ತಾ ಇದೆ. ಅದಕ್ಕೆ ಪಟ್ಟಂತ ಕಷ್ಟಗಳ ಬಗ್ಗೆ ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಈಗ ಲಭ್ಯವಾಗಿದೆ. ಏನೆಲ್ಲ ಮಾಹಿತಿ ಸಿಕ್ಕಿದೆ ಸತೀಶ್ ಈ ಬಗ್ಗೆ?
ಖಂಡಿತವಾಗ್ಲೂ ಶರ್ಮಿತಾ, ಏನು ಕಾಂತಾರ ಪ್ರೀಕ್ವೆಲ್ ಒನ್ನ ಒಂದು ಟ್ರೈಲರ್ ಬಂದ ನಂತರ ಈ ಒಂದು ಚಿತ್ರದ ಮೇಕಿಂಗ್ ಬಗ್ಗೆ ಇರ್ಬೋದು, ಸಿನಿಮಾದಲ್ಲಿ Rishab Shetty ಅವರ ಶ್ರಮದ ಬಗ್ಗೆ ಮಾತುಗಳು ಮತ್ತು ಚರ್ಚೆ ಜಾಸ್ತಿ ಆಗ್ತಿರುವಂಥದ್ದು. ಯಾಕಂದ್ರೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಈ ರೀತಿಯಾದಂಥ ಒಂದು ಪ್ರಯತ್ನ ನಿಜಕ್ಕೂ ಕೂಡ ಹೆಮ್ಮೆ ಪಡುವಂತಹ ವಿಚಾರ. ಈ ಒಂದು ಸಿನಿಮಾಗಾಗಿ Rishab Shetty ಅವರ ತಂಡದ ಒಂದು ಶ್ರಮ ಏನಿದೆ ಅದು. ಸೊ ನಿನ್ನೆ ಕೂಡ ಮಾತನಾಡಬೇಕಾದಂಥ ಸಂದರ್ಭದಲ್ಲಿ ಅವರೇ ಹೇಳಿದ್ರು, ನಮಗೆ ಕಾಂತಾರ ಅನ್ನುವಂಥದ್ದು ಒಂದು ಸಿನಿಮಾ ಅಲ್ಲ, ಅದೊಂದು ರೀತಿ ಪಂಚವಾರ್ಷಿಕ ಯೋಜನೆ ರೀತಿಯಾದಂಥ ಆಗಿತ್ತು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿದ್ರು. ಅದೇ ರೀತಿಯಾಗಿ ಒಂದು ಚಿತ್ರದ ಮೇಕಿಂಗ್ ವಿಚಾರವಾಗಿ ನಾವು ಕೂಡ ಒಂದಷ್ಟು ವಿಚಾರಗಳನ್ನ ಕೆದಕ್ತಾ ಹೋದಾಗ ನಮಗೆ ಸಿಕ್ಕಂತ ಎಕ್ಸ್ಕ್ಲೂಸಿವ್ ಮಾಹಿತಿಗಳ ಪ್ರಕಾರ ಸೊ ಈ ಒಂದು ಸಿನಿಮಾಗೆ Rishab Shetty ಅವರ ತಂಡದ ಒಂದು ಶ್ರಮ ಇದೆಯಲ್ಲ, ನಿಜಕ್ಕೂ ಕೂಡ ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗಲ್ಲ. ಆ ರೀತಿಯಾದಂಥ ಒಂದು ಶ್ರಮ, ಒಂದು ಕಡೆ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಸಿಕ್ಕಂತ ಸಪೋರ್ಟ್ ಇರ್ಬೋದು, ನಿರ್ದೇಶಕನ ಕನಸಿಗೆ ಅವರು ನೀರೆರೆದ ರೀತಿ ಇರ್ಬೋದು, ನಿಜಕ್ಕೂ ಕೂಡ ಅಚ್ಚರಿಯಾದಂಥ ವಿಚಾರ ಅನ್ಬೋದು. ಯಾಕಂದ್ರೆ ಕಾಡಿನಲ್ಲಿ ಸಿನಿಮಾದ ಒಂದು ಶೂಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಒಂದು ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಒಂದು ಜಾಗಕ್ಕೆ 3ರಿಂದ 4 ದಿನಗಳು ಶೂಟಿಂಗ್ ಮಾಡುವುದಂಥ ವಾಡಿಕೆ ಇರುತ್ತೆ. ಆದರೆ ಆ ಒಂದು ಜಾಗದಲ್ಲಿ ಶೂಟಿಂಗ್ ಮಾಡೋದಕ್ಕೆ ಅಲ್ಲಿಗೆ ಹೋಗೋದಕ್ಕೆ ಅಂದ್ರೆ ನಡ್ಕೊಂಡು ಹೋಗೋದು, ಆ ಎಕ್ವಿಪ್ಮೆಂಟ್ಸ್ಗಳನ್ನ ಹೊತ್ಕೊಂಡು ಹೋಗೋದಕ್ಕೇನೆ ವಾರಾನ್ಗಟ್ಲೆ ತಗೊಂಡು ಹೋಗಿ ಅಲ್ಲಿಟ್ಟು ಅದಾದ ನಂತರ ಸೆಟ್ ಹಾಕಿ ಅಲ್ಲೇ ಉಳ್ಕೊಂಡು ಅದಾದ ಮೇಲೆ ವಾರಾನ್ಗಟ್ಲೆ ಶೂಟಿಂಗ್ ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಸಾಹಸಮಯ ಕೆಲಸ ಅಂತಾನೆ ಹೇಳ್ಬೇಕು. ಆ ಒಂದು ಕೆಲಸವನ್ನ Rishab Shetty ಅವರು ಮಾಡಿದ್ದಾರೆ ಅನ್ಬೋದು. ಇನ್ನು ಪ್ರತಿನಿತ್ಯ ಶೂಟಿಂಗ್ ಸೆಟ್ನಲ್ಲಿ ಒಂದು 1200ಕ್ಕೂ ಹೆಚ್ಚು ಪ್ರತಿ ದಿವಸ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮೇಕಪ್ ಡಿಪಾರ್ಟ್ಮೆಂಟ್, ಜೂನಿಯರ್ ಆರ್ಟಿಸ್ಟ್ ಇರ್ಬೋದು, ಆರ್ಟಿಸ್ಟ್ಗಳು ಜೊತೆಗೆ ತಂತ್ರಜ್ಞರು ಎಲ್ಲರೂ ಸೇರಿ ಈ ರೀತಿಯಾದಂಥ ಒಂದು ಬಳಗ ಇತ್ತು. ಇನ್ನು ಕಾಡಿನಲ್ಲಿ ಆದ್ರಿಂದ ಹೊರಗಡೆ ಹೋಟೆಲ್ಗಳಿಂದ ಅವರಿಗೆ ಊಟ ತಂದು ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಅಲ್ಲೇ ಒಂದು ಅಡುಗೆ ಮನೆಯನ್ನ ಮಾಡ್ಕೊಂಡು ಟೆಂಟ್ಗಳು ಹಾಕೊಂಡು ನೂರಾರು ಜನರಿಗೆ ಅಲ್ಲಿ ಊಟ ಮಾಡುವ ಮುಖಾಂತರ, ಜೊತೆಗೆ ಟೈಲರ್ಗಳು ಆ ಒಂದು ಸಿನಿಮಾದ ಕೆಲಸಕ್ಕಾಗಿ 40 ಜನ ಟೈಲರ್ಗಳು ಆ ಒಂದು ಸೆಟ್ನಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತಿದ್ರು. ಸೊ ಮೇಕಪ್ಗಳು ಇರ್ಬೋದು, ಮೇಕಪ್ ಆರ್ಟಿಸ್ಟ್ಗಳು ಒಂದ ಎರಡ ಈ ರೀತಿಯಾದಂತಹ ಒಂದಷ್ಟು ಸಾಕಷ್ಟು ಶ್ರಮ ವಹಿಸಿ Rishab Shetty ಅವರ ಬಳಗ ಕಾಂತಾರ 1ನ ತೆರೆ ಮೇಲೆ ತರೋದಕ್ಕೆ ನಿರಂತರವಾದಂತಹ ಶ್ರಮ ಪಡ್ತಾ ಇದ್ದಾರೆ ಈಗಲೂ ಕೂಡ.
Okay,
ಶರ್ಮಿತಾ.
thank you Satish ಶಿಕ್ಷಣದ ಮಾಹಿತಿಗೆ.